ನಮಸ್ತೆ, ನಿಮ್ಮ ಹೆಸರಣ್ಣ?
ನಾರಾಯಣ.
ಎಷ್ಟನೇ ಸಲ ಅಣ್ಣ ಬರ್ತಾ ಇರೋದು ಇಲ್ಲಿಗೆ?
ಎರಡನೇ ಎರಡನೇ ಸರಿ ಬರ್ತಾ ಇದ್ದೀವಿ.
ಏನು ಅನ್ಸುತ್ತೆ?
ಮೊದಲನೇ ಸರಿ ಬಂದಿದ್ದು ಒಂದು ಸ್ವಲ್ಪ ಉತ್ತಮ ಆಗೈತೆ. ಮತ್ತೆ ಮನಸ್ಸು ಮಾಡಿ ನಾವು ಇಲ್ಲಿಗೆ ಬಂದಿದ್ದೀವಿ ಸನ್ನಿಧಾನಕ್ಕೆ. ಸನ್ನಿಧಾನಕ್ಕೆ ಬರೋದ್ರಿಂದ ನಮಗೆ ಮನಸ್ಸಿಗೆ ದೈಹಿಕವಾಗಿ ಆರ್ಥಿಕವಾಗಿ ಒಳ್ಳೇದಾಗೋ ಸಾಧ್ಯತೆಗಳು ಇವೆ ಅನ್ನಿಸ್ತದೆ.
ಕಾಲ್ ಆಕ್ಸಿಡೆಂಟ್ ಆಗಿತ್ತು ಸರ್. ಅದು ಆಕ್ಸಿಡೆಂಟ್ ಆಗಿ ಒಂದ್ ಸ್ವಲ್ಪ ನಡೆದಾಡಕ್ಕೆ ಭಯ ಪಡೋರು. ಇಲ್ಲಿಗೆ ಬಂದ್ಮೇಲೆ ಒಂದ್ ಸ್ವಲ್ಪ ಇವಾಗ ಇವ್ರು ಒಂದೊಂದ್ ಸ್ವಲ್ಪ ಸ್ಟಿಚ್ ಬಿಟ್ಟು ಓಡಾಡಂಗ್ ಆಗಿದ್ದಾರೆ. ಆ ಭಕ್ತಿಯಿಂದ ನಾವೀಗ ಇದು ಎರಡನೇ ಸಲ ಬರ್ತಾ ಇದೀವಿ ಸರ್ ಇಲ್ಲಿಗೆ.
ಮೊದಲು ಬದಲಾವಣೆ ಕಾಣಿಸಿದೆ?
ಹಾ, ಅದೇ ಕಾಣ್ತಿದೆ. ಸ್ಟಿಚ್ ನಡೆಯೋದ ಸ್ಟಿಚ್ ಬಿಟ್ಟು ಒಂದ್ ಸ್ವಲ್ಪ ಓಡಾಡ್ತಾವ್ರೆ ಸರ್.
ಸ್ಟಿಚಲ್ಲಿ ಓಡಾಡ್ತಾ ಇದ್ರು ಆಮೇಲೆ
ಹಾ, ಒಂದ್ ಸ್ವಲ್ಪ ಒಂದ ಒಂದ್ ನಾಲ್ಕೈದ್ ಮೀಟರ್ ವರೆಗೆಲ್ಲ ಹಂಗೆ ಸ್ಟಿಚ್ ಬಿಟ್ಟೆ ಓಡಾಡ್ತಾರೆ ಸರ್.
ನಾರ್ಮಲ್ ಆಗಿದೆ.
ಹಾ, ಒಂದು ಹತ್ತು ಮೀಟ್ರ್ ಇಪ್ಪತ್ತು ಮೀಟ್ರ್ ಓಡಾಡ
ಹಾ, ನಾರ್ಮಲ್, ಪರವಾಗಿಲ್ಲ ಸರ್. ಓಡಾಡ್ತಾರೆ ಸರ್. ಹಾ, ಹೌದು ಸರ್.
ಏನ್ ಹೇಳ್ತೀರಾ ಮೇಲೆ ದೇವಿ ಶಕ್ತಿಗೆ?
ಪರವಾಗಿಲ್ಲ ಸರ್, ಪರವಾಗಿಲ್ಲ.
ಶಕ್ತಿ ಇದೆ ದೇವ್ರಿಗೆ.
ನಮ್ ಬಗ್ಗೆ ಶಕ್ತಿ ಐತೆ ದೇವ್ರ ಬಗ್ಗೆ ಅಂತ ನಂಬಿಟ್ಟೆ ಬಂದಿರೋದು ಸರ್.
ದೇವ್ರು ನಮ್ಗೆ ಒಳ್ಳೇದ್ ಮಾಡ್ಲಿ.
ಏನೇನು ಪೂಜೆ ಮಾಡಿಸಿದ್ದೀರಾ ಮೇಲೆ ಬಂದು?
ಇಲ್ಲಿ ಬಂದು ಇದೇ ಫಸ್ಟ್ ನೀರಿಂದ ಅರಿಶಿನ ಶಾಸ್ತ್ರದ ನೀರ್ ಹಾಕ್ಸ್ಕೊಂಡಿದ್ವಿ ತೀರ್ಥ ಸ್ನಾನದ. ಅದಕ್ಕೆ ಅರಿಶಿನ ನೀರ್ ಹಾಕ್ಸ್ಬೇಕು ಅಂತ ಅವತ್ತು ಹೇಳಿದ್ರು ಬಂದ್ ದಿವ್ಸ. ಅದಕ್ಕೆ ಇವತ್ತು ಕರ್ಕೊಬಂದ್ ಹಾಕ್ತಿದೀವಿ ಸರ್.
ನಿಮ್ಮ ಹೆಸರಮ್ಮ?
ಪ್ರೀತಿ.
ಎಲ್ಲಿಂದ ಬಂದಿರಿ?
ಹೊಳೆನರಸೀಪುರ ಹತ್ರ ಆಲ್ಗೋಡ್ನಹಳ್ಳಿಯಿಂದ. ನಂಬಿಕೆ, ದೇವ್ರು ಅಂದ್ರೆ ನಂಬಿಕೆ, ಅದ್ರಲ್ಲೊಂದು ಆಸಕ್ತಿ ಇರ್ಬೇಕು ಎಲ್ಲರಿಗೂ. ಆದ್ರೆ ಬಂದ್ ಅದೇ ಅದಾಗ ಅದೇ ಇಲ್ಲಿ ಇಂಥ ಗಾಳಿ, ಇಂಥ ವಾತಾವರಣ, ಇಂಥ ದೇವ್ರು ಎಲ್ಲ ನೋಡಿ ಮನ್ಸು ಎಷ್ಟೇ ನೋವು ಇದ್ರು ಒಂದ್ ಸ್ವಲ್ಪ ತಿಳಿಯಾಗಿರ್ತದೆ. ಬಂದು ದೇವ್ರಲ್ಲಿ ಬೇಡ್ಕೊಳ್ಳಿ, ಎಲ್ಲರಿಗೂ ಒಳ್ಳೇದ್ ಮಾಡ್ಲಿ ಅಂತ ಹೇಳಕ್ ಇಷ್ಟಪಡ್ತೀವಿ.